ನನ್ನ ಗೆಳೆಯ ಒಬ್ಬ ಇದ್ದಾನೆ ಶಿಕಾಗೋದಲ್ಲಿ, ಅವನ ಹೆಸರು ಹೇಳ್ತೀನಿ, ಬೇಕಾದ್ರೆ ಗೂಗಲ್ಗೆ ಹೋಗಿ ಚೆಕ್ ಮಾಡಿ ನೀವು. ಲೇಸಿ ಹಾಲ್ ಅಂತ, L A C E Y H A L L, L A C E Y H A L L, Lacey Hall ಅಂತ ಅವನ ಹೆಸರು. ಶಿಕಾಗೋದಲ್ಲಿ ಸ್ಟೋನ್ ಬ್ರ್ಯಾಂಡ್ಲೆಲ್ ಯೂನಿವರ್ಸಿಟಿ ಅಂತ ಇದೆ, ಅಲ್ಲಿ ಆತ ಮನಃಶಾಸ್ತ್ರಜ್ಞ. ಅವನು ರಾಷ್ಟ್ರಪತಿ ಪ್ರಶಸ್ತಿ ಬಂತು ಅವನ ಸಂಶೋಧನೆಗೆ. ದೊಡ್ಡ ಮನುಷ್ಯ. ಅವನ ಸಂಶೋಧನೆ ಏನ್ ಗೊತ್ತಾ? ದಯವಿಟ್ಟು ನಿಮ್ ಕಣ್ಣಲ್ಲಿ ಇರ್ಬೇಕಿದು. ಅವನೇನ್ ಮಾಡ್ದ, ಎಲ್ಲಾರ್ಗು ಒಂದು ಡೈರಿ ಕೊಟ್ಟ. ತನ್ನ ಸ್ನೇಹಿತರನ್ನೆಲ್ಲ ಕರೆದು ಎಲ್ಲಾರ್ಗು ಒಂದ್ ಇಂಥ ಡೈರಿ ಕೊಟ್ಟು, ಆ ಡೈರಿಯಲ್ಲಿ ಎಲ್ಲ ಪುಟದಲ್ಲೂ ಒಂದ್ ಮಧ್ಯದಲ್ಲಿ ಒಂದ್ ಗೆರೆ, ಈಗ ಒಂದ್ ಮಧ್ಯೆ ಗೆರೆ ಇರ್ಬೇಕು ಎಲ್ಲ ಪುಟದಲ್ಲಿ ಮಾಡಿ ಎಲ್ಲರಿಗೂ ಒಂದೊಂದು ಡೈರಿ ಕೊಟ್ಟ. ಮುಗಿದ ತಕ್ಷಣ ಮತ್ತೊಂದು ಹೇಳಿ ಮತ್ತೊಂದು ಕೊಡ್ತೀನಿ ಅಂದ. ಸುಮಾರು ಹನ್ನೆರಡು ಸಾವಿರ ಜನ ಆರಿಸಿದ ಅವನು, ಅಮೆರಿಕ ಮತ್ತು ಕೆನಡಾ ಎರಡು ಕಡೆನೂ. ಅವ್ರಿಗೇನ್ ಕೆಲಸ, ಈ ಡೈರಿ ಇಟ್ಕೊಳ್ಳಿ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೀವು ಮಲ್ಕೊಳ್ಳೋವರೆಗೂ ಏನೇನ್ ಘಟನೆ ಆಗ್ತವೆ ಜೀವನದಲ್ಲಿ, ಅದರೊಳಗೆ ಪಾಸಿಟಿವ್ ಆಗಿದ್ದನ್ನ ಎಡಗಡೆ ಬರೀರಿ, ನೆಗೆಟಿವ್ ಆಗಿದ್ದನ್ನ ಬಲಗಡೆ ಬರೀರಿ. ಎಲ್ಲರಿಗೂ ಅನುಭವ ಆಗಿರುತ್ತೆ ಅದು. ಮನೆ ಬಂದು ಬೆಳಗ್ಗೆದ್ದು ನ್ಯೂಸ್ ಪೇಪರ್ ತೊಗೊಳಕ್ ಹೋಗ್ತೀರಿ, ಹಿಂದಿನ ದಿವಸ ಮಳೆ ಆಗಿದೆ, ಆ ಹುಡುಗ ಡಬ್ಬಾದಲ್ಲಿ ಹಾಕೋಬೋದು ಬಿಸಾಕ್ ಹೋಗಿದ್ದಾನೆ ಕಾಂಪೌಂಡ್ ಒಳಗಡೆ, ಆ ಪೇಪರ್ ಪೂರ್ತಿ ನೀರಲ್ಲಿ ನೆಂದು ಹೋಗಿದೆ, ಎತ್ತಿದ್ರೆ ನಿಮಗೆ ಪೇಪರ್ ಸಿಗಲ್ಲ, ಪೇಪರ್ ಜ್ಯೂಸ್ ಸಿಗತ್ತೆ, ಸಿಟ್ಟು ಬರಲ್ವಾ? ಬುದ್ಧಿ ಇಲ್ಲ ಅಲ್ರಿ ಅವನಿಗೆ, ಬಾಕ್ಸಲ್ಲಿ ಹಾಕಂಗಿಲ್ಲ ಅಂತ ಕೂಗಾಡ್ಕೊಂಡ್ ಬರ್ತೀರಿ. ಅಲ್ಲಿಂದ ಶುರು. ರಾತ್ರಿ ಮಲ್ಕೊಳ್ಳೋ ತನಕ ಏನೇನು ನೆಗೆಟಿವ್ ಆಗ್ತದೋ ಬಲಗಡೆ ಬರೀರಿ, ಪಾಸಿಟಿವ್ ಆಗೋದು ಎಡಗಡೆ ಬರೀರಿ ಅಂತ ಕೊಟ್ಟ. ಅದೆಲ್ಲ ತಂದು ಕಂಪ್ಯೂಟರೈಸ್ ಮಾಡಿ ಆತ ಒಂದು ರಿಪೋರ್ಟ್ ಬರೆದ. ನಿಮ್ಗೆ ಆಶ್ಚರ್ಯ ಆಗತ್ತೆ ಮಕ್ಕಳು ಹೇಳಿದ್ರೆ. ರಿಪೋರ್ಟ್ ಏನ್ ಹೇಳುತ್ತೆ ಗೊತ್ತಾ? Ninety two percent of the influences on us are negative. Mark ಮಾಡಿ ಇದನ್ನ. ತೊಂಬತ್ತೆರಡು ಪ್ರತಿಶತ ಸುದ್ದಿಗಳ ನಮ್ಮ ಮೇಲೆ ಬರೋದು ಎಲ್ಲ ಋಣಾತ್ಮಕವಾಗಿ ನೆಗೆಟಿವ್ ಆಗಿದ್ದಾವೆ. ಇದೇನು ದೊಡ್ಡ ಸಂಶೋಧನೆ ಅಂತಲ್ಲ. ಅವನ್ ಮುಂದೆ ಅದ್ರ ಮೇಲೆ ತೀರ್ಮಾನ ತಗೊಳೋದು ಬಹಳ ಮುಖ್ಯ. ಅವನೊಂದು ಪ್ರಶ್ನೆ ಕೇಳ್ಕೊಂಡ, ತೊಂಬತ್ತೆರಡು ಪರ್ಸೆಂಟ್ ಕೆಟ್ಟದಾಗಿದ್ರೆ ಇನ್ನೂ ಕೆಲವು ಸಾಧಕರಿದ್ದಾರಲ್ಲ ಜಗತ್ತಲ್ಲಿ, ದೊಡ್ಡ ದೊಡ್ಡ ಸಾಧನೆ ಮಾಡ್ತಾನೆ ಇದ್ದಾರೆ, ಕೃಷಿಯಲ್ಲಿ ಮಾಡ್ತಾರೆ, ಆಟದಲ್ಲಿ ಮಾಡ್ತಾರೆ, ವಿಜ್ಞಾನದಲ್ಲಿ ದೊಡ್ಡ ಸಾಧನೆ ಮಾಡ್ತಾ ಇದ್ದಾರೆ, ಅವ್ರು ಹೆಂಗ್ ಮಾಡಿದ್ರು? ಅವನ ಸಂಶೋಧನೆ ನಿಮಗೆಲ್ಲ ಬಹಳ ಮುಖ್ಯ ಸ್ನೇಹಿತರೆ. ಅವನು ಹೇಳ್ತಾನೆ, ಯಾರು ಈ ಬರೀ ತೊಂಬತ್ತೆರಡು ಪರ್ಸೆಂಟ್ ನೋಡ್ಕೊಂಡು ಅದನ್ನೇ ಚಿಂತೆ ಮಾಡ್ತಾ ಹೋದ್ರು ಅವರೆಲ್ಲ ತಮ್ಮ ಜೀವನ ಹಾಳು ಮಾಡ್ಕೊಂಡ್ರು. ಆದ್ರೆ ಯಾರು ಈ ತೊಂಬತ್ತೆರಡು ಇದೆ, ನೆಗೆಟಿವ್ ಇದೆ, ಬಿಟ್ಬಿಡಿ ಅದನ್ನ, ನಾನ್ ನೋಡಿದ್ರೆ ರಿಮೈನಿಂಗ್ ಎಂಟು ಪರ್ಸೆಂಟ್ ನೋಡ್ತೀನಿ, ಏನೇನ್ ಪಾಸಿಟಿವ್ ಇದೆ ಅದು ನೋಡ್ಕೊಂಡು ಹೋದ್ರು. ಯಾರ್ಯಾರು ಪಾಸಿಟಿವ್ ನೋಡ್ಕೊಂಡು ಹೋದ್ರು ಅವರೆಲ್ಲರೂ ದೊಡ್ಡವರಾದ್ರು. ಯಾರು ತೊಂಬತ್ತೆರಡು ಪರ್ಸೆಂಟ್ ನೋಡ್ಕೊಂಡು ಅಯ್ಯೋ ಅಯ್ಯೋ ನೆಗೆಟಿವ್ ನೆಗೆಟಿವ್ ಅನ್ಕೊಂಡು ಹೋದ್ರು ಅದ್ರಲ್ಲಿ ಕೊಚ್ಕೊಂಡು ಅವರು ಹೋಗ್ಬಿಟ್ರು. ಆಯ್ಕೆ ನಿಮ್ದು. ನೀವು ದೊಡ್ಡವರಾಗ್ಬೇಕಾ, ಸಾಧನೆ ಮಾಡ್ಬೇಕಾ, ದೊಡ್ಡ ಹೆಸರು ಮಾಡ್ಬೇಕಾ? ತೊಂಬತ್ತೆರಡು ಪರ್ಸೆಂಟ್ ನೋಡ್ಬೇಡಿ. ಇಲ್ಲ ಅನ್ಬೇಡಿ, ಇದೆ ಅದು ಗೊತ್ತಿದೆ ನನಗೆ ಇದೆ ಅಂತ, ಬಟ್ ನನ್ನ ಸಂಬಂಧ ಇಲ್ಲ, not my department. ಆ ರಿಮೈನಿಂಗ್ ಎಂಟು ಪರ್ಸೆಂಟ್ ನೋಡ್ಕೊಳ್ಳಿ. ಎಷ್ಟು ಸಾಧಕರಿದ್ದಾರಲ್ರಿ ಜಗತ್ತಲ್ಲಿ, ಅವ್ರು ನೆನಪಾಗಲ್ಲ ನಿಮಗೆ? ಅವ್ರ ದಯವಿಟ್ಟು ಗಮನ ಇಡಿ. ಗಮನ ಇಟ್ಟಾಗ ನನ್ನ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೇಕು.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ಬರೀ ನಿಮ್ ಬಗ್ಗೆನೇ ಚಿಂತೆ ಮಾಡಬೇಡಿ. ನಿಮ್ಮಲ್ಲಿ ಆತ್ಮವಿಶ್ವಾಸ ಬೆಳಿಬೇಕಾದ್ರೆ, ಈ ಸಾಮಾಜಿಕ ಆತ್ಮವಿಶ್ವಾಸ ಅಂತ ಹೇಳ್ಬೇಕಾದ್ರೆ ಬೆಳಿಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಾ? ಬರೀ ನಿಮ್ದೇ ನೋಡ್ಕೂದ್ಬೇಡಿ. ಅಯ್ಯೋ ನನಗೆ ಇಂಗ್ಲೀಷೇ ಬರೋಲ್ಲ, ನನಗೇನ್ ನೌಕರಿ ಸಿಗ್ತದೆ, ನಮ್ ಕಾಲೇಜಲ್ಲಿ ಹಂಗಿದೆ, ನನ್ ಕಡೆ ದುಡ್ಡಿಲ್ಲ, ಇರ್ಲ ಇಲ್ಲ ಅಂತ ಒದ್ದಾಡ್ತೀವಲ್ಲಪ್ಪ ಬರೀ ನಾವು, ನಮ್ ಕಡೆ ಏನಿದೆ ಅಂತ ನೋಡೋದಿಲ್ವಲ್ಲ. ನೀವು ಹೆಸರು ಕೇಳಿದಿರಲ್ಲ ಗೊತ್ತಿಲ್ಲ. ಒಬ್ಬ ಹುಡುಗಿ ಈಗ ಮೂವತ್ಮೂರು ಮೂವತ್ನಾಲ್ಕು ವರ್ಷ ಇರ್ಬೇಕು ಆಕೆಗೆ. ಆಕೆ ಸಾಕಷ್ಟು ಸಲ ನೋಡಿದ್ದೀನಿ, ಆಕೆ ನನ್ನ ಬಗ್ಗೆ ತುಂಬಾ ಪ್ರೀತಿ ಇದೆ, ಆಕೆ ಅಭಿಮಾನಿ ನಾನು. ಆಕೆ ಫಸ್ಟ್ ಟೈಮ್ ನೋಡಿದ್ದು ನಾನು ರಾಜ್ಕೋಟದಲ್ಲಿ ನೋಡಿದ್ದು. ಆಕೆ ಚೆನ್ನಾಗಿ ಮಾತಾಡ್ತಾ ಇದ್ಲು, ಚೆನ್ನಾಗಿ ಭಾಷಣ ಮಾಡ್ತಾ ಇದ್ಲು. ಆಮೇಲೆ ಗೊತ್ತಾಯ್ತು ಆಕಿದ ಪರಿಸ್ಥಿತಿ ಹೇಗೆ ಅಂತ. ಮಕ್ಕಳಿಗೆ ನಿಮ್ಗೆ ಹೆಸರು ಗೊತ್ತಿರ್ಬೇಕು, ಗೊತ್ತಿಲ್ದವ್ರು ಗೊತ್ತು ಮಾಡ್ಕೋಬೇಕು ನೀವು ಆಕೆದು. ಆ ಹುಡುಗಿ ಉತ್ತರ ಪ್ರದೇಶದಲ್ಲಿ ವಾಲಿಬಾಲ್ ಪ್ಲೇಯರ್, ಚೆನ್ನಾಗಿ ಆಡ್ಬೇಕು ಅಂತ ಹೋದವಳು, ರಾಷ್ಟ್ರಕ್ಕೆ ಆಡ್ಬೇಕು ಅಂತ ಒಳ್ಳೆ ಆಟಕ್ಕೆ ಆಡ್ತಿದ್ಲು. ಒಂದ್ ದಿವಸ ಟ್ರೈನಲ್ಲಿ ಹೋಗ್ತಿದ್ದಾಳೆ. ಟ್ರೈನಲ್ಲಿ ಹೋಗ್ತಿರ್ಬೇಕಾದ್ರೆ ಜನ ಜಾಸ್ತಿ ಇಲ್ಲ ಕಂಪಾರ್ಟ್ಮೆಂಟ್ ಅಲ್ಲಿ, ಒಂದ್ ನಾಲ್ಕೈದು ಜನ ಉಡಾಳ್ ಹುಡುಗರು. ಆಕೆ ಕೈಯಲ್ಲಿ ಅಂತ ಪರ್ಸ್ ಕಿತ್ಕೋಬೇಕು ಅಂತ ಹೋದ್ರು. ಆಕೆ ಬಿಡ್ತಾಳ? ಆಕೆ ಒಂದು ಸ್ಪೋರ್ಟ್ಸ್ ಹುಡುಗಿ, ಜಗಳಾಡಿದ್ಲು, ತಳ್ಳಾಡಿದ್ಲು. ಅವ್ರು ನಾಲ್ಕು ಜನ ಚಂಡಾಲರು ಬಿಡ್ಲಿಲ್ಲ, ಎಳ್ಕೊಂಡು ಹೋದ್ರು. ಆ ಜೋರಾಗಿ ಹೋಗ್ತಿರುವಂತ ಟ್ರೈನ್ ಅಲ್ಲಿ ಆಕೆ ಕೈಯಲ್ಲಿ ಪರ್ಸ್ ಕಿತ್ಕೊಂಡು ಆ ಹೋಗೋ ಟ್ರೈನಿಂದ ಹೊರಗಡೆ ತಳ್ಳಿಬಿಟ್ರು ಬಾಗಿಲಿಂದ. ಅಷ್ಟು ದೂರ ಹಾರಿ ಬಿದ್ಲು ಹುಡುಗಿ. ಬಿದ್ರೆ ಗೊತ್ತಾಗತ್ತಲ್ಲ ಏನಾಗುತ್ತೆ, ಪಕ್ಕದಲ್ಲಿ ಇನ್ನೊಂದು ರೈಲ್ವೆ ಟ್ರ್ಯಾಕ್ ಇದೆ, ಆ ಕಲ್ಲೆಲ್ಲ ಇರ್ತಾವಲ್ಲ ಜಲ್ಲಿ ಕಲ್ಲು, ಪೆಟ್ಟಾಯ್ತು. ಒಂದು ಕ್ಷಣ ಎಚ್ಚರ ತಪ್ಪದಂಗ ಆಯ್ತು ಆಕೆಗೆ. ಕಲ್ಪನೆ ಮಾಡ್ಕೊಳ್ಳಿ, ತಾಸಿ ನೂರು ಕಿಲೋಮೀಟರ್ ಹೋಗುವಂತ ಟ್ರೈನಿಂದ ಹೊರಗಡೆ ಬಿದ್ರೆ ಏನಾಗುತ್ತೆ ಅಂತ. ಆಕೆ ದೈವ ಇನ್ನೂ ಕೆಟ್ಟದು. ಆಕೆ ಟ್ರೈನ್ ಮೇಲೆ ಬಿದ್ ಹಳಿ ಮೇಲೆ ಬಿದ್ದಿದ್ದಾಳೆ, ಆ ಕಡೆ ಇನ್ನೊಂದು ಟ್ರೈನ್ ಬಂತು. ಎಷ್ಟೇ ಪ್ರಯತ್ನ ಮಾಡಿ ಸರ್ಕೋಬೇಕಂದ್ರು ಆಗ್ಲಿಲ್ಲ, ಎಡಗಾಲ್ ಮೇಲೆ ಟ್ರೈನ್ ಹೋಯ್ತು. ಒಂದು ಕ್ಷಣ ನಿಂತ್ಕೊಂಡು ವಿಚಾರ ಮಾಡಿ ಸ್ನೇಹಿತರೆ, ರೈಲ್ವೆ ಪ್ಲಾಟ್ಫಾರ್ಮ್ ಅಲ್ಲಿ ನಿಂತ್ಕೊಂಡಿರ್ತೀರಿ, ಟ್ರೈನ್ ಬಂದ್ರೆ ಎದೆ ದಡದಡ ಅನ್ನತ್ತೆ, ದೂರ ನಿಂತ್ಕೋಬೇಕು ಅನ್ಸುತ್ತೆ. ಅಂತದ್ ಹಳಿ ಮೇಲೆ ಬಿದ್ದಾಗ ಪಕ್ಕದಲ್ಲಿ ಟ್ರೈನ್ ಹಾಯ್ದು ಹೋದ್ರೆ ಏನಾಗಿರ್ಬೇಕು ಆ ಹುಡುಗಿಗೆ? ಎಡಗಾಲ್ ಕತ್ತರಿಸೋಯ್ತು ಮೊಣಕಾಲ್ ತನಕನು. ಎಚ್ಚರ ತಪ್ಪಿಟ್ಲು, ಬೆಳತನಕ ರಕ್ತ ಹೋಗಿ ಸೋರ್ ಹೋಗ್ಬಿಡ್ತು. ಬೆಳಗ್ಗೆ ರೈತರು ಕೆಲವ್ರು ನೋಡ್ತಾರೆ, ಹುಡುಗಿ ಸತ್ತು ಹೋಗಿರ್ಬೇಕು ಅನ್ಕೊಂಡ್ರು, ಬದುಕಿದಾಳೆ, ಹೋರಾಟ ಛಲ ಇದೆ ಅದು. ಆಸ್ಪತ್ರೆಗೆ ಸೇರಿಸಿದ್ರು, ಈ ಕಾಲ್ ಕತ್ತರಿಸಿದ್ರು, ಗ್ಯಾಂಗ್ರೀನ್ ಆಗಿದೆ ಅಂತ ತೊಡೆವರೆಗೂ ಕತ್ತರಿಸ್ಬಿಟ್ರು ಕಾಲು. ಆಕೆ ಕನಸೆಲ್ಲ ನುಚ್ಚು ನೂರಾಗಿ ಹೋಯ್ತು. ವಾಲಿಬಾಲ್ ಪ್ಲೇಯರ್ ಆಗ್ಬೇಕು ದೇಶಕ್ಕೆ ಅಂದೋಳು. ಏನ್ ಮಾಡ್ತಾಳೆ? ಈ ಆರ್ಟಿಫಿಷಿಯಲ್ ಕಾಲು ಹಾಕ್ತಾರಲ್ಲ, ಮರದ ಕಾಲು ಹಾಕ್ಸ್ಕೊಂಡ್ಲು. ಡಾಕ್ಟರ್ ಹೇಳಿದ್ರಂತೆ, ನೋಡಮ್ಮ ಮನೇಲಿ ಕೂತ್ಕೋಬಾರ್ದು, ಸ್ವಲ್ಪ ನಡೀತಾ ಇರ್ಬೇಕು, ಅಭ್ಯಾಸ ಮಾಡ್ಕೋ, ಹತ್ತಿ ಇಳಿದು ಮಾಡು ಮೆಟ್ಲು ಅಂತ. ಗಟ್ಟಿ ಆಗ್ಬೇಕಲ್ಲ, ಮಾಂಸ ಗಟ್ಟಿ ಆಗ್ಬೇಕದು. ಕಷ್ಟಪಟ್ಲು. ಮನೆ ಹಿಂದೆ ಒಂದ್ ಸಣ್ಣ ದಿಬ್ಬ ಗುಡ್ಡದಂಗಿತ್ತು, ಹತ್ತಿದ್ಲು. ಒಂದ್ಸಲ ಐಡಿಯಾ ಬಂತ ಆಕೆಗೆ, ಹತ್ತೋದೇ ಹತ್ತಿನಂತೆ, ಈ ಗುಡ್ಡ ಯಾಕೆ ಹತ್ಬೇಕು, ಮೌಂಟ್ ಎವರೆಸ್ಟ್ ಹತ್ತಿ ಬಿಡ್ಬೇಕು ಅಂತ. ಬಚೇಂದ್ರಿ ಪಾಲ್ ಅಂತ ನಮ್ಮ ಮೊದಲೇ ಮಹಿಳೆ ಮೌಂಟ್ ಎವರೆಸ್ಟ್ ಹತ್ತಿದವರು. ಅವ್ರ ಕಡೆ ಹೋಗಿ ಹೇಳ್ಕೊಂಡ್ಲು, ಅಮ್ಮ ನಾನು ಹತ್ಬೇಕಂತಿದ್ದೀನಿ ಅಂತ. ಆಕೆ ಇಲ್ಲ ಮಗು ಕಷ್ಟ ಆಗತ್ತಮ್ಮ, ಎರಡು ಕಾಲಿದ್ರೆ ಹತ್ತೋದು ಕಷ್ಟ, ಅಲ್ಲಿ ನಿನ್ ಕಾಲಿಲ್ಲ ಬೇಡ ಬಿಡು, ಬೇರೆ ಏನಾದ್ರು ಮಾಡು ಅಂತ. ಆ ಹುಡುಗಿ ಹೊಟ್ಟೆಯಲ್ಲಿ ಬೆಂಕಿ ಇದೆಯಲ್ಲ, ಏನೋ ಸಾಧಿಸ್ಬೇಕು ಅಂತ. ರತನ್ ಟಾಟಾ ಅವ್ರಿಗೆ ಕೇಳ್ಕೊಂಡ್ರು, ನಮ್ ಸಹಾಯ ಮಾಡಿ ಅಂತ. ಅವ್ರು ದುಡ್ಡು ಕೊಟ್ರು, ಹೋಗು ನೀ ಕಲಿ ಅಂದ್ರು. ಡೆಹ್ರಾಡೂನಿಗೆ ಹೋದ್ಲು, ಮೌಂಟೇನಿಯರಿಂಗ್ ಕಲ್ಕೊಂಡ್ಲು, ಎರಡು ವರ್ಷ ಮೂರು ವರ್ಷ ಇದ್ಲು. ಅದೇ ಕಾಲ್ ಹಾಕೊಂಡು ಮೌಂಟ್ ಎವರೆಸ್ಟ್ ಹತ್ತಿದ್ಲು. ಆಕೆ ಹೇಳೋದನ್ನ ಕೇಳ್ಬೇಕ್ರಿ, ಕಣ್ಣಲ್ಲಿ ಬೆಂಕಿ ಕಾಣಿಸುತ್ತೆ ನಿಮಗೆ. ಆ ಹುಡುಗಿ ಮಾತಾಡುವಾಗ ಹೇಳಿದ್ಲು, ನನಗೆ ಹೇಳ್ಬೇಕಾದ್ರೆ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು ಆಕೆಗೆ, ಹಿಂಗೆ ಎದ್ರ ಬದ್ರ ಕೂತ್ ಮಾತಾಡುವಾಗ. ಮೇಲೆ ಹತ್ತಿದ್ದೀನಿ ಸರ್, ಇದು ಇನ್ನೂರು ಮೀಟರ್ ಇದೆ ಮೌಂಟ್ ಎವರೆಸ್ಟ್, ಕಾಣ್ತಾ ಇದೆ ಗುರಿ ನನಗೆ. ಆ ಹೊತ್ತಲ್ಲಿ ನನ್ನ ಗೆಳತಿಯರು ಕೂಗಿದ್ರು, ಅಯ್ಯೋ ಅಯ್ಯೋ ನಿನ್ ಕಾಲ್ ನೋಡ್ಕೊ ಅಂದ್ರು. ನಿಮ್ಗೆ ಗೊತ್ತಿದೆ ಮಕ್ಕಳೇ, ಅಲ್ಲಿ ಹಿಮ ಇಷ್ಟಿಷ್ಟು ಆಳ ಇರುತ್ತೆ, ಹಿಂಗ್ ಕಾಲು ಎಷ್ಟು ಒಳಗೆ ಹೋಗುತ್ತೆ, ಮತ್ತೆ ಎತ್ತಬೇಕು ಕಾಲು. ಈ ಮತ್ತಿನ್ನೊಂದು ಚಳಿಗಾಲ ಚಳಿಯಲ್ಲಿ ಮೈಯೆಲ್ಲ ಮರಗಟ್ಟು ಹೋಗುತ್ತೆ. ಆಕೆಗೆ ಇಲ್ಲಿ ಹಂಗಾಗಿದೆ. ಹಿಂಗ್ ಕಾಲು ಊರಿ ಎತ್ತಿ ಊರಿ ಎತ್ತಿ ಮಾಡುವಾಗ ಆ ಮರದ ಕಾಲು ತೀರ್ಕೊಂಡ್ಬಿಟ್ಟಿದೆ. ಆ ಚೂಪಾದ ಭಾಗ ಚುಚ್ಚಿ ಚುಚ್ಚಿ ರಕ್ತ ಸೋರಿ ಪೂರ್ತಿ ಪ್ಯಾಂಟ್ ಎಲ್ಲ ರಕ್ತ ಆಗಿದೆ. ನೀ ಇಲ್ಲೇ ಇದ್ ಬಿಡಮ್ಮ, ಟೆಂಟ್ ಹಾಕೊಡ್ತೀವಿ ಅಂದ್ರು. ಆಕೆ ಹೇಳಿದ್ಲ, ಇಲ್ಲ ಬಂದಿದ್ದೆ ನಾನು ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ, ಸತ್ರ ಅಲ್ಲೇ ಸಾಯ್ತೀನಿ ನಾನು, ಬಿಡಲ್ಲ. ಮತ್ತೆ ಅದನ್ನ ಕಟ್ಕೊಂಡು ಮ್ಯಾಲ್ ವಸ್ತ್ರ ಕಟ್ಕೊಂಡು ತುಟಿ ಕಚ್ಕೊಂಡು ನೋವು ತಡ್ಕೊಂಡು ಹೋದ್ಲು ಮೇಲೆ. ಮೌಂಟ್ ಎವರೆಸ್ಟ್ ಹತ್ತಿ ಅಲ್ಲಿ ಮೇಲೆ ರಾಮಕೃಷ್ಣರದು ವಿವೇಕಾನಂದ್ರ ಫೋಟೋ ಇಟ್ಟು ಸ್ವೀಟ್ ಇಟ್ಟು ಭಾರತ ಧ್ವಜ ಹಾಕಿ ಬಂದ್ಲು. ಇವತ್ತು ಇಡೀ ಪ್ರಪಂಚದಲ್ಲಿ ಅದೊಂದೇ ಹುಡುಗಿ ತನ್ನ ಕೃತಕ ಕಾಲ್ ಹಾಕೊಂಡು ಮೌಂಟ್ ಎವರೆಸ್ಟ್ ಹತ್ತಿದಂಥವಳು. ಆಕೆ ಹೆಸರು ಅರುಣಿಮಾ ಸಿನ್ಹಾ ಅಂತ. ಅರುಣಿಮಾ ಸಿನ್ಹಾ ಹೋಗಿ ಕೇಳಿ, ಆಕೆ ಫೋಟೋ ಸಿಗ್ತದೆ ಇಂಟರ್ನೆಟ್ ಅಲ್ಲಿ ನೋಡಿ. ಯಾಕೆ ಇದು ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಒಂದು ಕಾಲೇ ಇಲ್ಲದಂತ ಹುಡುಗಿ ಒಂದು ಛಲ ಇಟ್ಕೊಂಡು ಪ್ರಪಂಚದ ಏಕಮೇವ ವ್ಯಕ್ತಿ ಆಗೋದಾದ್ರೆ ನಮಗೇನ್ರಿ ರೋಗ ಬಂದಿರೋದು? ನಮಗೇನ್ ಬಂದಿದೆ? ಅಯ್ಯೋ ನನ್ನ ಕಡೆಯಿಂದ ಆಗೋಲ್ಲ ಸರ್. ಯಾಕಾಗೋಲ್ಲ? ಗೊಣ್ಕೊಂಡು ಕೂತ್ಕೊಂಡ್ರೆ ಆಗ್ದಿಲ್ಲ. ನಿಮ್ಮ ಆತ್ಮವಿಶ್ವಾಸ ನೀವೇ ಬೆಳೆಸ್ಕೋಬೇಕು. ಮತ್ತೆ ಅದೇ ಪ್ರಶ್ನೆ ನಾ ಕೇಳೋದು, ಯಾರ ಜೀವನ ಇದು? ಸ್ವಂತದ್ದ ಬಾಡಿಗೆದ? ಯಾರ್ದು ಬಾಡಿಗೆ ಜೀವ ಇಲ್ಲ, ಸ್ವಂತ ಜೀವನೇ. ಆದ್ರಿಂದ ಅದು ಚೆನ್ನಾಗಿ ಮಾಡೋದು ನನ್ನ ಕೆಲಸ, ನನ್ನ ಕರ್ತವ್ಯ. ದಯವಿಟ್ಟು ಇದನ್ನ ಮಾಡ್ಬೇಕು.